ಏನ್ರಿ ಸುಮಾ, ನಿಮ್ಮ ಅತ್ತೆ ಎಲ್ಲೋ ಕಾಣ್ತಿಲ್ಲ, 4 ದಿನ ಆಯ್ತು ಅವ್ರನ್ನ ನೋಡಿ. ಅವರ ಅವ್ರ ಮಗಳ ಮನೆಗೆ ಹೋಗಿದ್ದಾರ್ರಿ. ಓ ಹೌದಾ, ಹಾಗಾದ್ರೆ ಮನೆ ಕೆಲಸ ಎಲ್ಲ ನಿಮ್ದೆ? ಅಯ್ಯೋ, ಅವರಿದ್ರು ಇಲ್ಲದೆ ಇದ್ರು ಮನೆ ಕೆಲಸ ಎಲ್ಲ ನಂದೇ ಕಣ್ರಿ. ಯಾಕ್ರಿ, ನಿಮ್ಮ ಅತ್ತೆ ಏನು ಹೆಲ್ಪ್ ಮಾಡಲ್ವಾ? ಹ್ಞೂ, ಮಾಡ್ತಾರೆ ಮಾಡ್ತಾರೆ. ಏನು ಹೆಲ್ಪ್ ಮಾಡ್ತಾರ್ರಿ, ಅಟ್ಲೀಸ್ಟ್ ಮಕ್ಕಳನ್ನಾರು ನೋಡ್ಕೊತಾರೆ ಅಂತ ಅನ್ಕೊಂಡ್ರೆ ಅವರು ನೋಡ್ಕೊಳಕ್ಕೂ ಅಯ್ಯೋ ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂತಾರೆ ಕಣ್ರಿ. ಅಯ್ಯೋ ಹೌದಾ? ಮತ್ತೆ ಹೋದ ವಾರ ನಮ್ಮ ಮನೆಗೆ ಬಂದಿದ್ರು ರೀ. ಬಂದು ಅಯ್ಯೋ ನಾನು ಅಷ್ಟು ಕೆಲಸ ಮಾಡ್ತೀನಿ, ಇಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಏನೇ ಕೆಲಸನ? ಏನು ಕೆಲಸ ಮಾಡ್ತಾರಂತ ಅವರು? ಅಪ್ಪಪ್ಪ, ಕೂತ್ಕೊಂಡ್ರೆ ಹೇಳಲ್ಲ ಕಣ್ರಿ. ಅದೇನು ಮ್ಯಾಗ್ನೆಟ್ ಏನಾರು ಹಾಕೊಂಡು ಕೂತ್ಕೊಂಡ್ಬಿಡ್ತಾರ ಸೋಫಾ ಮೇಲೆ ಅನ್ನೋದೇ ನಂಗೆ ಡೌಟು ಕಣ್ರಿ. ಹೌದಾ? ಅಯ್ಯೋ, ಬೆಳಗ್ಗೆ ಎದ್ದಾಗ್ಲಿಂದ ನಂಗೆ ಪುರ್ಸೊತ್ತೇ ಇರಲ್ಲ ಅಂತಿರ್ತಾರೆ. ಹಾ ಹೌದು, ಪುರ್ಸೊತ್ತಿರಲ್ಲ ಮೊಬೈಲ್ ನೋಡೋದಕ್ಕೆ. ಮೊಬೈಲ್ ನೋಡೋಕ್ಕೆ ಅವ್ರಿಗೆ ಟೈಮ್ ಸಾಕಾಗಲ್ಲ ಕಣ್ರಿ. ಏನಾರು ಒಂದು ಸುಮ್ಮನೆ ಕೂತಿದ್ದಾರೆ, ಸೊಪ್ಪು ತರಕಾರಿನ ಬಿಡ್ಸಕ್ಕೆ ಕೊಡೋಣ ಅಂದರೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಅಯ್ಯೋ ಕೊಟ್ಟರೆ ಅಯ್ಯೋ ಕೈ ನೋವು ಸೊಂಟ ನೋವು ಕೂತ್ಕೊಳಕ್ಕಾಗಲ್ಲ ಅಂತಾರೆ. ಮತ್ತೆ ಅಷ್ಟು ದೂರ ಅವ್ರ ಮಗಳ ಮನೆಗೆ ಹೆಂಗೋದ್ರು? ಅಯ್ಯೋ ಮಗಳು ಮನೆಗ? ಮಗಳು ಫೋನ್ ಬಂದರೆ ಏನು ಟೆರೆಸ್ ಮೇಲೆ ಹತ್ತಿ ಬಿಡು ಬಿಡು ಅಂತ ಹೋಗಿ ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆ ಈ ಕಡೆಯಿಂದ ನಡ್ಕೊಂಡು ಮಾತಾಡಿದ್ದೇ ಮಾತಾಡಿದ್ದು. ಅದೇ ನಾನೊಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ನೋಡ್ಕೊಳ್ರಿ, ನೋಡ್ಕೊಳ್ಳೋದಲ್ಲ ರೀ, ಒಂದು ಸ್ವಲ್ಪ ಹಣ್ಣು ಬಿಡ್ಸಿ ತಿನ್ನಿಸಿ ಅಂತ ಅಂದ್ರೂ ಆಗಲ್ಲ, ನನ್ನ ಕೈ ನೋವು ಕಾಲು ನೋವು ಅಂತ ಅಂತಾರೆ ಕಣ್ರಿ. ಇನ್ನು ಮಗಳು ಮನೆಗೆ ಹೋಗಿರ್ತಾರಲ್ಲ, ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಬಂದಿರ್ತಾರೆ. ಬೆಳಗ್ಗೆ ಫೋನ್ ಮಾಡಿದ್ದೆ, ಏನು ಮಾಡಿದ್ರು ತಿಂಡಿ ಅಂತ ಕೇಳಿದ್ರೆ ನಾನೇ ಇವತ್ತು ಚಪಾತಿನೂ ಪಲ್ಯನೂ ಮಾಡಿದ್ದೆ ಅಂತ ಅಂದರು. ಇಲ್ಲಿ ಚಪಾತಿ ಮಾಡೋಕ್ಕೆ ಸ್ವಲ್ಪ ಒತ್ತು ಕೊಡ್ರಿ, ಒತ್ತು ಕೊಡೋದು ಬೇಡ ಬೇಯಿಸಿ ಅಂತಂದ್ರೆ ನನ್ನ ಕೈಲಾಗಲ್ಲಪ್ಪ ನಿಂತ್ಕೊಳ್ಳೋಕೆ ಕಾಲು ನೋವು ಅಂತಾರೆ ಕಣ್ರಿ. ಇವತ್ತು ಅವ್ರ ಮಗಳು ಮನೇಲಿ ಚಪಾತಿ ಮಾಡಿ ಎಣ್ಗಾಯಿ ಪಲ್ಯ ಮಾಡಿ ಎಲ್ಲರಿಗೂ ತಿನ್ನಿಸ್ತಾ ಇದ್ದೀನಿ ಅಂತ ಅಂದರು. ಓ ಹಂಗಾನ್ರಿ. ಮತ್ತಿಷ್ಟು ದಿನ ನಮ್ಮ ಮನೆಗೆ ಬಂದು ಅಯ್ಯೋ ನನ್ನ ಸೊಸೆ ಏನು ಅಡುಗೆ ತಿಂಡಿ ಮಾಡ್ತಾಳೆ, ಎಲ್ಲ ನಾನೇ ಮಾಡೋದು ಅಂತ ಹೇಳ್ತಾ ಇದ್ರು. ಹಾಂ ಮಾಡ್ತಾರೆ ಮಾಡ್ತಾರೆ, ಏನು ಮಾಡ್ತಾರೋ ಏನು ಕತೆನೋ. ನನಗಂತೂ ಸಾಕಾಗೋಗಿದೆ ಕಣ್ರಿ. ಬೆಳಗ್ಗೆಯಿಂದ ರಾತ್ರಿ ಯಾವಾಗ ಆಗುತ್ತೆ, ಮಲ್ಕೊಳಕ್ಕೆ ಎಲ್ಲಿ ಜಾಗ ಸಿಗುತ್ತೆ ಅಂತ ಕಾಯ್ತಾ ಇರ್ತೀನಿ ಕಣ್ರಿ. ಅಷ್ಟು ಕೆಲಸ ಇರುತ್ತೆ. ನನಗೆ ಅವ್ರ ಥರ ಎಲ್ಲ ಇರೋಕ್ಕಾಗಲ್ಲ ಕಣ್ರಿ. ಹೋಗ್ಲಿ ವಯಸ್ಸಾಗಿದೆ ಬಿಡು, ನನಗೆ ಗೊತ್ತು ರೀ ಅವ್ರಿಗೆ ವಯಸ್ಸಾಗಿದೆ, ವಯಸ್ಸಾಗಿರೋರ್ಗೆ ಎಂಥ ಕೆಲಸ ಕೊಡಬೇಕು ಅಷ್ಟೇ ನಾನು ಹೇಳೋದು. ಸೊಪ್ಪು ಬಿಡಿಸ್ಕೊಡಿ, ತರಕಾರಿ ಒಂದು ಸ್ವಲ್ಪ ಬಿಡಿಸ್ಕೊಡಿ, ಮಕ್ಕಳನ್ನ ನೋಡ್ಕೊಳ್ಳಿ ಅಂತ. ಅದು ಬಿಟ್ಟು ನಾನು ಬಟ್ಟೆ ಒಗೀರಿ, ಅಡುಗೆ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ ಕಣ್ರಿ. ನಾನು ಮಾಡ್ಸೋದು ಇಲ್ಲ ಅಂತ ಕೆಲಸನ ಅವ್ರ ಕೈಲಿ. ಆದ್ರೂ ಅವನ್ ಮಾಡೋಕ್ಕೂ ಅಳ್ತಾರೆ ಕಣ್ರಿ. ಹೋಗ್ಲಿ ಬಿಡಿ, ಏನೋ ಒಂದು ಏನು ಮಾಡೋಕ್ಕಾಗುತ್ತೆ ಅಂತ. ಒಳ್ಳೆ ನನ್ನ ಗಂಡನ್ನ ನನಗೆ ಕೊಟ್ಟವರಲ್ಲ, ನಂಗೆ ಅಷ್ಟೇ ಸಾಕು ಕಣ್ರಿ. ಅವ್ರನ್ನ ನೋಡ್ಕೊಂಡು ಅವ್ರ ಜೊತೆ ಹೆಂಗೋ ಇದ್ದೀನಿ ಅಷ್ಟೇ. ಬಟ್ ನನ್ನ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದು.
ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ? ನಮ್ಮತ್ತೆ ಥರ ಅಲ್ವಲ್ಲ. ನಮ್ಮತ್ತನೋ ಯಾವಾಗಲೂ ನನ್ನ ಮೇಲೆ ಚಾಡಿ ಚುಚ್ಚುತ್ತೆ ಕಣ್ರಿ ನನ್ನ ಗಂಡನ ಹತ್ರ. ಆ ಪುಣ್ಯಾತ್ಮ ಬಂದು ನನಗೆ ಬೈಯೋದು. ನಿಮ್ಮ ಮನೇಲಿ ಹಂಗಿಲ್ಲ ಬಿಡಿ. ಹಾಂ ಹೌದು ರೀ, ನನ್ನ ವಿಷಯ ಅವ್ರ ಹತ್ರ ಹೇಳಲ್ಲ. ನಾನು ಅಷ್ಟೇ, ಅವ್ರ ವಿಷಯ ನನ್ನ ಗಂಡನ ಹತ್ರ ಏನು ಮಾತಾಡಲ್ಲ. ನನಗೇನು ಕೆಲಸ ಮಾಡ್ಕೊಡ್ತಿದ್ರೆ ನೋ ಪ್ರಾಬ್ಲಮ್, ಬಟ್ ಒಂದು ಸ್ವಲ್ಪ ಕೆಲಸ ಮಾಡ್ಬೇಕಾದ್ರೆ ಮಕ್ಕಳು ನೋಡಿಕೊಂಡ್ರೆ ತುಂಬ ಖುಷಿ ಆಗುತ್ತೆ ರೀ. ಅದೊಂದು ಮಾಡಲ್ಲ ಅಷ್ಟೇ, ಅದೊಂದು ಬೇಜಾರಾಗುತ್ತೆ. ಹೋಗ್ಲಿ, ಇರಲಿ. ಏನು ರೀ, ಇಲ್ಲಿ ನಮ್ಮ ಅತ್ತೆನ ನಾನು ಚೆನ್ನಾಗಿ ನೋಡ್ಕೊಂಡ್ರೆ ಅಲ್ಲಿ ನಮ್ಮಮ್ಮನ್ನ ಅವ್ರ ಸೊಸೆ ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಒಂದು ನಂಬಿಕೆ. ಹಾಗಾಗಿ ನಾನೇನು ಮಾತಾಡಕ್ಕೆ ಹೋಗಲ್ಲ ರೀ. ಒಂದೊಂದ್ಸತಿ ಕೆಲಸ ಮಾಡಿದಾಗ ತುಂಬ ಸಿಟ್ಟು ಬರುತ್ತೆ, ಹುಷಾರಿಲ್ದಾಗ ಹೆಲ್ಪ್ ಮಾಡಲಿಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಆದರೂ ಪರವಾಗಿಲ್ಲ, ನಾನು ಅದನ್ನೆಲ್ಲ ಸಹಿಸ್ಕೊಂಡು ಮಾಡ್ಕೊತಾ ಇದ್ದೀನಿ. ಓಕೆ, ಇರೋದ್ರಲ್ಲಿ ಬೇರೆಯವ್ರ ಅತ್ತೆ ಕಂಪೇರ್ ಮಾಡಿಕೊಂಡ್ರೆ, ಅದೇ ಯಾಕೆ ನಿಮ್ಮತ್ತೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮತ್ತೆ ತುಂಬ ಒಳ್ಳೆಯವರಿದ್ದಾರೆ. ಅಟ್ಲೀಸ್ಟ್ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಮೊಬೈಲ್ ನೋಡ್ತಾರೆ. ಅದು ಬಿಟ್ಬಿಟ್ಟು ಆ ವಿಷಯ ಈ ವಿಷಯ ಕಿತ್ಕಿ ಕಿತ್ಕಿ ನೀನು ಹಂಗೆ ಮಾಡಿದ್ಯಾ ಹಿಂಗೆ ಮಾಡಿದ್ಯಾ ಅಂತ ಯಾವತ್ತೂ ಮಾತಾಡಲ್ಲ. ಚೆನ್ನಾಗಿಲ್ಲ ಅಂತ ಅಂದರೆ ತಿಂಡಿ ಅವ್ರೇನು ಯಾವತ್ತೂ ನೀನು ಚೆನ್ನಾಗಿ ಮಾಡಿದ್ಯಾ ಚೆನ್ನಾಗಿ ಮಾಡಿಲ್ಲ ಅಂತ ನಂಗೆ ಯಾವತ್ತೂ ಹೇಳಿಲ್ಲ. ಆದರೆ ಸ್ವಲ್ಪ ವಯಸ್ಸಾದ್ಮೇಲೆ ಇರುತ್ತಲ್ಲ ಸೋಮಾರಿತನ, ಇರಲಿ ಬಿಡಿ, ಇಷ್ಟು ವರ್ಷ ಮಾಡೋರೆ, ನಾವು ಮಾಡ್ಕೊಂಡು ಹೋಗೋಣ. ಹಾಂ ಹೌದು ಹೌದು, ನೀವು ಹೇಳೋದು ನಿಜನೇ. ಆದರೆ ಏನು ಗೊತ್ತಾ, ಇವರಿಗೆ ಹೆಣ್ಮಕ್ಳು ನೋಡ್ಕೊಳಕ್ ಬರಲ್ಲ ರೀ ನಮ್ಮ ಅತ್ತೆಗೆ. ಇರೋರಿಬ್ರು ಗಂಡ್ಮಕ್ಳಲ್ಲ, ಹೆಣ್ಮಕ್ಳನ್ನ ಹೆಂಗೆ ನೋಡ್ಕೋಬೇಕು ಹೆಂಗೆ ಟ್ರೀಟ್ ಮಾಡಬೇಕು ಅನ್ನೋದು ಅವ್ರಿಗೊಂದು ಸ್ವಲ್ಪನೂ ಗೊತ್ತಿಲ್ಲ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ, ವಯಸ್ಸಾಯ್ತಲ್ಲ. ನಾನು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಕಣ್ರಿ. ಆಯಿತು, ನಾನು ಬರ್ತೀನಿ. ಇನ್ನೂ ತರಕಾರಿ ತರಬೇಕು ಮಾರ್ಕೆಟ್ಗೆ ಹೋಗಿ. ಬೆಳಗ್ಗೆ ತರಕಾರಿನೇ ಬರಲಿಲ್ಲ ತಗೊಳ್ಳೋಣ ಅಂದರೆ. ಬರ್ತೀನಿ ರೀ. ಹಾಂ ಸರಿ ರೀ, ನಾನು ಬರ್ತೀನಿ. ನಮ್ಮ ಅತ್ತೆ ಕೊಡ್ತಾ ಇರ್ತಾರೆ, ಎಲ್ಲೋ ಹೋದ್ಲು ಮಾತಾಡ್ತಾ ನಿಂತ್ಕೊಂಡಿದ್ದಾಳೆ, ನಿಮ್ಮ ಜೊತೆ ಮಾತಾಡ್ತಾ ನಿಂತೀನಿ ಅಂದರೆ ಏನೋ ನನ್ನ ಬಗ್ಗೆ ನಿಮ್ಮ ಪಿತೂರಿ ಮಾಡ್ತಿದ್ದಾಳೆ ಅಂತ ಅನ್ಕೋತಾರೆ. ಸರಿ ಸರಿ, ಬರ್ತೀನಿ ನಾನು.